ನಮಸ್ಕಾರ. ಇವತ್ತು ನಾವು ಚರ್ಚೆ ಮಾಡ್ತಿರೋದು ನೀನು, ನಾನು ಮತ್ತು ಮಳೆಯ ಹನಿ ಅನ್ನೋ ಒಂದು ತುಂಬಾ ಚಂದದ ಸಣ್ಣ ಕಥೆ.
ಹೌದು.
ಇದರಲ್ಲಿ ಒಂದು ಭಾವನಾತ್ಮಕ ಸನ್ನಿವೇಶ ಇದೆ. ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಲ್ವಾ?
ಖಂಡಿತ.
ಕಥೆ ಶುರುವಾಗೋದು ಶಾಲೆಯ ಕೊನೆಗಂಟೆ ಹೊಡೆದಾಗ.
ಹ್ಮ್.
ಎಲ್ಲ ಹುಡುಗರು ಮನೆಗೆ ಓಡ್ತಾ ಇರ್ತಾರೆ. ಆದರೆ Aakanksha ಅಂತ ಒಬ್ಳು ಹುಡುಗಿ ಶಾಲೆಯ ಗೇಟ್ ಹತ್ರ ನಿಂತಿರ್ತಾಳೆ. ಮಳೆ ಬರ್ತಾ ಇರುತ್ತೆ, ಅದನ್ನೇ ನೋಡ್ತಾ.
ಹ್ಮ್.
ಅವಳ ಮುಖದ ಮೇಲೆ ಬೀಳೋ ಹನಿಗಳು ಚಿನ್ನದ ಮುತ್ತುಗಳ ಥರ ಹೊಳಿತಿದ್ದುವು ಅಂತ ಒಂದು ವರ್ಣನೆ ಇದೆ.
ಓಹೋ.
ಅದೇ ಸಮಯಕ್ಕೆ Aditya ಅನ್ನೋ ಹುಡುಗ ಪ್ರತಿದಿನ ಅವಳನ್ನ ಅಲ್ಲೇ ನೋಡ್ತಾ ಇರ್ತಾನೆ. ಅವಳ ನಗು ಅಂದ್ರೆ ಅವಳಿಗೆ ಬಹಳ ಇಷ್ಟ.
ಹೌದು, ಈ ಕಥೆಯ ಆರಂಭ ಇದೆಯಲ್ಲ, ಅದು ತುಂಬಾ ಇಡಿಸುತ್ತೆ. ಯಾಕಂದ್ರೆ ಇಲ್ಲಿ ಮಳೆ ಬರೀ ಒಂದು ಹಿನ್ನೆಲೆ ಅಲ್ಲ, ಅದು ಮುಂದೆ ಒಂದು ಪಾತ್ರವೇ ಆಗ್ಬಹುದು ಅನ್ನೋ ಹಾಗೆ ಸೂಚನೆ ಕೊಡುತ್ತೆ. ಆ ಎಲ್ಲರ ಗಡಿಬಿಡಿ ಮಧ್ಯೆ ಒಬ್ಳು ಮಾತ್ರ ನಿಂತು ಆ ಮಳೆಯನ್ನ ಅನುಭವಿಸ್ತಾ ಇರೋದು ಅದೇನೋ ಒಂದು ನಿರೀಕ್ಷೆ ಹುಟ್ಟಿಸುತ್ತೆ.
ಹೌದು, ಒಂದು ಕುತೂಹಲ.
ಒಂದು ಮುಗ್ಧತೆ ಕೂಡ.
ಮುಂದೆ ಏನಾಡುತ್ತೆ ಅಂದ್ರೆ, ಒಂದಿನ ಜೋರಾಗಿ ಮಳೆ ಬರ್ತಾ ಇರುತ್ತೆ.
ಹಾ ಹಾ.
ಆಗ Aditya ಛತ್ರಿ ತಗೊಂಡು Aakanksha ಹತ್ರ ಬರ್ತಾನೆ. ಬಾ, ನಾನು ನಿನ್ನ ಮನೆ ಹತ್ರ ಬಿಡ್ತೀನಿ ಅಂತ ಸಹಾಯ ಮಾಡೋಕ್ ಹೋಗ್ತಾನೆ.
ಸರಿ.
ಆದರೆ Aakanksha ಅವನು ನೋಡಿ, ಅವನ ಕಣ್ಗಣ್ಣೆ ನೋಡಿ ಛತ್ರಿ ಬೇಡ Aditya ಅಂತಾಳೆ.
ಓ.
ಹೌದು, ಈ ಹನಿಗಳು ನಿನ್ನ ಜೊತೆ ಕಳೆದ ಈ ಕ್ಷಣಗಳ ನೆನಪಾಗಿ ಉಳೀಲಿ ಅಂತ ಹೇಳ್ತಾಳೆ. ಈ ಮಾತು ಇದು ಸ್ವಲ್ಪ ಅಂದ್ರೆ ಕಥೆಗೆ ಒಂದು ತಿರುವು ಕೊಡುತ್ತಲ್ವಾ?
ಖಂಡಿತವಾಗಿ. ಆಕೆಯ ಪ್ರತಿಕ್ರಿಯೆ ಇದೆಯಲ್ಲ, ಅದು ಬಹಳ ಆಳವಾದದ್ದು.
ನೋಡಿ, ಸಾಮಾನ್ಯವಾಗಿ ಮಳೆ ಬಂದ್ರೆ ನಾವೇನ್ ಮಾಡ್ತೀವಿ? ರಕ್ಷಣೆ ನೋಡ್ತೀವಿ, ಛತ್ರಿ ಅಥವಾ ಎಲ್ಲಾದ್ರೂ ನಿಂತ್ಕೊಳ್ಳೋದು, ಒದ್ದೆ ಆಗ್ಬಾರ್ದು ಅಂತ.
ಹೌದು, ಕರೆಕ್ಟ್.
ಆದ್ರೆ ಅವಳು ಛತ್ರಿಯನ್ನ ಬೇಡ ಅಂತಾಳೆ ಅಂದ್ರೆ ಆ ಕ್ಷಣದ ಒಂದು ಭೌತಿಕ ಸೌಕರ್ಯವನ್ನ ಅಥವಾ ಅನಾನುಕೂಲತೆಯನ್ನ ಅವಳು ದಾಟಿ ನಿಲ್ತಾಳೆ.
ಹ್ಮ್ ಹ್ಮ್
ಅವಳು ಆರಿಸ್ಕೊಳ್ಳೋದು ಏನಂದ್ರೆ ಆ ಮಳೆಯಲ್ಲಿ ಒಟ್ಟಿಗೆ ಕಳೆಯುವ ಅನುಭವ, ಆ ಒಂದು ಭಾವನಾತ್ಮಕ ಕ್ಷಣವನ್ನ.
ಹ್ಮ್. ಓಕೆ, ಇದು ಬರೀ ಒಂದು ರೊಮ್ಯಾಂಟಿಕ್ ಯೋಚನೆ ಅಲ್ಲ. ಆಕ್ಚುಲಿ ನಮ್ಮ ಜೀವನದಲ್ಲಿ ಅತಿ ಹೆಚ್ಚು ನೆನಪಲ್ಲಿ ಉಳಿಯೋ ಕ್ಷಣಗಳು ಇಂಥವೇ ಆಗಿರ್ತವೆ ಅಲ್ವಾ? ಸ್ವಲ್ಪ ಅಸಾಮಾನ್ಯವಾದ ಸೌಕರ್ಯವನ್ನ ಬದಿಗಿಟ್ಟ ಕ್ಷಣಗಳು.
ಹೌದು, ನಿಜ.
ಆ ಅನುಭವವನ್ನೇ ಒಂದು ಶಾಶ್ವತ ನೆನಪಾಗಿ ಮಾಡ್ಕೋಬೇಕು ಅನ್ನೋ ಒಂದು ಪ್ರಯತ್ನ ಅದು. ಇಲ್ಲಿ ಆ ಫಿಸಿಕಲ್ ಕಂಫರ್ಟ್ಗಿಂತ ಇಮೋಷನಲ್ ಕನೆಕ್ಷನ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಾಗೆ.
ಸರಿಯಾಗಿ ಹೇಳಿದ್ರಿ. ಆಮೇಲೆ ಅವರಿಬ್ರು ಮಳೆಯಲ್ಲಿ ನೆನಿತಾನೆ ನಡೀತಾರೆ.
ಹ್ಮ್.
ಪ್ರತಿ ಹನಿಯು ನಮ್ಮ ಪ್ರೀತಿಗೆ ಸಾಕ್ಷಿ ಅನ್ನೋ ಹಾಗೆ ಭಾವಿಸ್ತಾರೆ ಅಂತ ಕತೆ ಹೇಳುತ್ತೆ.
ಆಹಾ.
ಇನ್ನೂ ವಿಶೇಷ ಅಂದ್ರೆ, ವರ್ಷಗಳು ಉರುಳಿದ್ರು ಆಮೇಲೆ ಯಾವಾಗ ಮಳೆ ಬಂದ್ರೂ ಅವರಿಬ್ರಿಗೂ ಆ ಮೊದಲ ದಿನದ ಮಳೆ ನೆನಪಾಗತ್ತೆ. ಅದನ್ನ ನೆಂದು ನಗ್ತಾರೆ.
ಹೌದು ಹೌದು.
ಅಂದ್ರೆ ಆ ಒಂದು ಘಟನೆ ಅವರ ಸಂಬಂಧದಲ್ಲಿ ಒಂದು ಜೀವಂತ ನೆನಪಾಗಿ, ಒಂದು ಸಂಕೇತವಾಗಿ ಉಳಿದುಬಿಡುತ್ತೆ.
ಖಂಡಿತ. ಅದಕ್ಕೆ ನೋಡಿ, ಕಥೆಯ ಕೊನೆಯಲ್ಲಿ ಪ್ರೀತಿ ಅಂದ್ರೆ ಏನು ಅಂತ ಒಂದು ವಿಭಿನ್ನವಾದ ವ್ಯಾಖ್ಯಾನ ಸಿಗುತ್ತೆ ನಮ್ಗೆ.
ಏನ್ ಹೇಳುತ್ತೆ?
ಅದು ಕೇವಲ ಕೈ ಹಿಡಿದು ನಡೆಯೋದಲ್ಲ.
ಸರಿ.
ಅದಕ್ಕಿಂತ ಹೆಚ್ಚಾಗಿ ಹೃದಯದ ಮಳೆಯಲ್ಲಿ ಒಟ್ಟಿಗೆ ನೆನೆದು ಪ್ರತಿಯೊಂದು ಹನಿಯನ್ನು ನೆನಪಾಗಿ ಮಾಡಿಕೊಳ್ಳುವುದು ಅಂತ.
ಇದು ಬಹಳ ಮುಖ್ಯವಾದ ಮಾತು.
ಹೌದು.
ನಾವು ಒಟ್ಟಿಗೆ ಹಂಚಿಕೊಳ್ಳುವ ಅನುಭವಗಳು, ಅದರಲ್ಲೂ ಸ್ವಲ್ಪ ಕಷ್ಟದ ಅಥವಾ ಸ್ವಲ್ಪ ಅಸಾಮಾನ್ಯವಾದ ಅನುಭವಗಳಿರ್ತಾವಲ್ಲ, ಅವು ನಮ್ಮ ಸಂಬಂಧಗಳನ್ನ ಗಟ್ಟಿ ಮಾಡ್ತವೆ.
ಹ್ಮ್ ಹ್ಮ್
ಕಷ್ಟ ಅಂದೇ ದೊಡ್ಡ ಕಷ್ಟವೇ ಆಗ್ಬೇಕಿಲ್ಲ, ಸಣ್ಣ ಅನಾನುಕೂಲತೆ ಇರಬಹುದು. ಅದನ್ನ ಒಟ್ಟಿಗೆ ಎದುರಿಸಿದಾಗ ಒಂದು ಬಂಧ ಬೆಳೆಯುತ್ತೆ.
ನಿಜ.
ಈ ಕಥೆ ಅದನ್ನೇ ತುಂಬಾ ಸೂಕ್ಷ್ಮವಾಗಿ ಹೇಳುತ್ತೆ. ಇಂಥ ನೆನಪುಗಳು ಬರೀ ಪ್ರೇಮಕ್ಕೆ ಮಾತ್ರ ಅಲ್ಲ, ಸ್ನೇಹದಲ್ಲಿ, ಕುಟುಂಬದಲ್ಲೂ ಅಡಿಪಾಯ ಆಗ್ತವೆ.
ಖಂಡಿತ. ಹಾಗಾಗಿ ಈ ಚಿಕ್ಕ ಕಥೆ ನೀನು, ನಾನು ಮತ್ತು ಮಳೆಯ ಹನಿ ನೋಡೋಕ್ಕೆ ಸರಳ ಅನಿಸಿದ್ರೂ ಆ ಸರಳ ಕ್ಷಣಗಳಲ್ಲಿ ಎಷ್ಟು ದೊಡ್ಡ ಶಕ್ತಿ ಅಡಗಿದೆ ಅಂತ ತೋರಿಸುತ್ತೆ.
ಹೌದು.
ನಾವು ಒಟ್ಟಿಗೆ ಕಳೆಯೋ ಸಮಯ, ಆ ಹಂಚಿಕೊಂಡ ಅನುಭವಗಳು, ಅವು ಎಷ್ಟು ಆಳವಾಗಿ ಮರೆಯೋಕ್ಕೆ ಆಗದ ಹಾಗೆ ನಮ್ಮೊಳಗೆ ಉಳಿದು ಬಿಡ್ತವೆ ಅನ್ನೋದನ್ನ ಇದು ತುಂಬ ಚೆನ್ನಾಗಿ ಹೇಳುತ್ತೆ.
ಹ್ಮ್ ಹ್ಮ್
ಮಳೆಯಲ್ಲಿ ಬರೀ ಒಂದು ಹವಾಮಾನದ ವಿಷಯ ಅಲ್ಲ, ಅದು ಪ್ರೀತಿ, ನೆನಪು, ಆಪ್ತತೆ ಎಲ್ಲದರ ಒಂದು ಸಂಕೇತ ಆಗ್ಬಿಡುತ್ತೆ.
ಹೌದು. ಈ ಕಥೆಯನ್ನ ಓದಿದ್ಮೇಲೆ ಅಥವಾ ಇದ್ರ ಬಗ್ಗೆ ಮಾತಾಡಿದ್ಮೇಲೆ ಒಂದು ಯೋಚನೆ ಬರುತ್ತೆ.
ಹೇಳಿ.
ನಾವೆಲ್ಲ ಈಗಿನ ಕಾಲದಲ್ಲಿ ಯಾವಾಗ್ಲೂ ಕಂಫರ್ಟ್ ಝೋನ್ನಲ್ಲೇ ಇರೋಕೆ ಇಷ್ಟಪಡ್ತೀವಿ ಅಲ್ವಾ? ಸುಲಭದ ದಾರಿಗಳನ್ನೇ ಹುಡುಕ್ತೀವಿ.
ಹೌದು, ಅದು ನಿಜ.
ಹಾಗಿದ್ದಾಗ ಇಂಥ ಮಳೆಯ ಕ್ಷಣಗಳು ಅಂದ್ರೆ ನೋಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸಿದ್ರೂ ಭಾವನಾತ್ಮಕವಾಗಿ ತುಂಬಾ ಶ್ರೀಮಂತವಾಗಿರುವ ಅನುಭವಗಳು. ಇವುಗಳನ್ನ ಗುರುತಿಸೋಕೆ, ಅವುಗಳಿಗೆ ನಮ್ಮನ್ನ ನಾವು ಒಡ್ಡಿಕೊಳ್ಳೋಕೆ ನಾವು ಎಷ್ಟ್ರ ಮಟ್ಟಿಗೆ ಸಿದ್ಧರಿದ್ದೀವಿ?
ಒಳ್ಳೆ ಪ್ರಶ್ನೆ.
ಆ ಒಂದು ಆರಾಮವನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಇಂಥ ಶಾಶ್ವತ ನೆನಪುಗಳನ್ನ, ಗಟ್ಟಿ ಸಂಬಂಧಗಳನ್ನ ಕಟ್ಕೊಳ್ಳೋ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಾ, ಅಥವಾ ಆ ಸೌಕರ್ಯದ ಹುಡುಕಾಟದಲ್ಲಿ ಏನನ್ನಾದ್ರೂ ಕಳ್ಕೊಳ್ತಾ ಇದ್ದೀವಾ?
ಇದು ನಿಜಕ್ಕೂ ನಾವೆಲ್ಲ ಯೋಚಿಸಬೇಕಾದ ವಿಷಯ.